ಅಕ್ಕಿರಾಂಪುರ ಇಲ್ಲಿ ಗಣೇಶನ ಕೆಲಸ ಮಾಡ್ಕೊಂಡು ಅಲ್ಲ, ಒಂದು 10, 15, 20 ವರ್ಷದಿಂದ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಗೆ ದಾಖಲೆ ಮಾಡ್ತಾಯಿದ್ದೀವಿ ನಾವು. ಬೇರೆ ಬಂದು ದುಡ್ಡಾಕಿಲ್ಲ ಪಾಪ, ಅವ್ರಿಗೂ ಬೇಡ ಅಂತ ತಿಳಿಸಿದ್ದೀವಿ. ಇವ್ರು ಖಾತೆ ಮಾಡೋದು ಸರಿ.
ಯಾರಿಗೆ ಖಾತೆ ಯಾರು ಮಾಡೋದು?
ಅವ್ರು ಯಾರು ಮಾಡೋದು ಗೊತ್ತಿಲ್ಲ ಸರ್, ಅವ್ರ ಹೆಸರು ಗೊತ್ತಿಲ್ಲ ನಮಗೆ. ಖಾತೆ ಮಾಡೋದು.
10-15 ವರ್ಷದಿಂದ ನೀವು ಇದ್ರಲ್ಲಿ.
ಇಲ್ಲ, ಅದಕ್ಕೆ ಸರ್ ನಮ್ಮ ದಾಖಲೆ ಅಲ್ಲ. ನಾವು ಪರ್ಮಿಷನ್ ತಗೊಂಡಿರ್ತೀವಿ, ಈಗ ಇದು ಕೋರ್ಟ್ನಾಗ ಇದು ಸಂಕಟ ತಗೊಂಡಿರ್ತೀವಿ, ನಮಗೆಲ್ಲ ದಾಖಲೆ ಆಗಿದೆ.
ಅವ್ರ ಅಧಿಕಾರಿಗಳು ಕೇಳಿದ್ರೆ ಏನ್ ಹೇಳ್ತಾರೆ?
ಅವ್ರು ನಮಗೆ ಗೊತ್ತಿಲ್ಲ ಅಂತ ಸರ್. ನಮಗೆ ಕೇಳಿ ಗೊತ್ತಿಲ್ಲ, ನಾವು ಮಾಡಿಲ್ಲ ಅಂತಾರೆ PDO ಅವರು.
ಮಾಡಿರೋದು ನಿಮ್ಮ ಹತ್ರ ಏನಾದ್ರು ಆಯ್ತಾ?
ಹೇಳಿ ಸರ್.
ಖಾತೆ ಬೇರೆ?
ಹ್ಞೂ, ಆಯ್ತು ಸರ್.
ಮಣ್ಣು ಹೊಡೆಯಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಂತೆ, ಮತ್ತೆ ಅದ್ರ ಜೊತೆ ಮಳ್ಳುನು ಹೋಗಿರ್ತಕ್ಕಂಥದ್ದು ಆರೋಪ ಇರ್ತಕ್ಕಂಥದ್ದು.
ನಾವು ಪಂಚಾಯತಿಯಿಂದ ಯಾವುದೇ ರೀತಿ ಪರ್ಮಿಷನ್ ಕೊಡಂಗಿಲ್ಲ. ಅದು ನಮ್ಗೆ ವ್ಯಾಪ್ತಿಗೆ ಬರಂಗಿಲ್ಲ. ಅದು ನಮ್ಗೆ ಇವ್ರಿಗೆ ಬರೋದು, ಮೈನರ್ ಇರಿಗೇಷನ್ ಬರೋದು. ಸಂಬಂಧಪಟ್ಟ ತಹಶೀಲ್ದಾರ್ ಅವ್ರು ಕೊಡಬೇಕು. ನಮ್ಮಲ್ಲಿ ಯಾವುದೇ ರೀತಿ ನಾವು ಇದು ಕೊಡಂಗಿಲ್ಲ.
ಹಾಕ್ತೀವಿ, ಸಾಯಂಕಾಲದೊಳಗಾಗಿ ಬಿಡೋದಿಲ್ಲ. ಯಾರೇ ಬಂದ್ರು ನಾವು ಇದನ್ನ ಏನೇ ಕೊಲೆ ಹಾಕ್ಬಿಡ್ಲಿ, ಈ ಜಾಗದಕ್ಕೆ ಮಾತ್ರ ಯಾವನು ಬಿಡಿಸ್ಕೊಳಲ್ಲ. ತಿಳ್ಕೊಂಡವ್ರೇನವ್ರು. ಯಾಕೆ ಈ ದೇವಸ್ಥಾನನೇ ಖಾತೆ ಮಾಡ್ಕೊಟ್ಬಿಡ್ಲಿ ಬಿಡ್ರಿ ಪಂಚಾಯತಿಯರು.
ಇನ್ನೊಂದ್ 2 ದಿವಸ ಬಿಟ್ಕೊಟ್ರೆ ಅದು ಮಾಡ್ಕೊಂಡು ಬಿಡ್ತಾರೆ ಬೇಕಾದ್ರೆ ಅವ್ರು.
ನಾವು ಅಲ್ಲಿವರೆಗೂ ಬಿಟ್ಟಿದೀವಿ.
ಮಾಡ್ಕೊಟ್ಬಿಡ್ತಾರೆ ಬೇಕಾರೆ.
ಬಿಡಲ್ಲ. ಇವತ್ತು ಮಾತ್ರ ಇದನ್ನ ಎಷ್ಟೊತ್ತೇ ಆಗಲಿ JCB ಒಳಗೆ ಇದನ್ನೆಲ್ಲ ಉರುಳಿಸ್ಬಿಡ್ತೀವಿ. ಯಾರು ಈ ಗುಡ್ಲೋರ್ ಯಾರು ಬರಲ್ಲ. ಈ ಗುಡ್ಲೋರ್ ಇದೇ ಊರವ್ರು ಯಾರು ಬರಲ್ಲ ಪಾಪ. ಅವ್ರು ಹೇಳಿದ್ರು ಮಾಡ್ಕೊಳಪ್ಪ ಸಂತೋಷ ಅಂತ. ಬೇರೆಯವ್ರಿಗೆ ಮಾಡವ್ರೆ ಖಾತೆನ. ಅದಕ್ಕೋಸ್ಕರ ಇವತ್ತು ಅಚ್ಚುಕಟ್ಟು ಮಾಡಿಸ್ತೀವಿ. ಹಂಚಿದ್ದೀವಿ ನಾವು, ಹಂಚಿದ್ದೀವಿ. ನೀವು ಬೇರೆದಕ್ಕೆ ಏನನ್ನ ಮಾಡ್ಕೊಳ್ಳಿ, ನಮ್ಗೆ ಅದೆಲ್ಲ ಬೇಕಿರೋದು. SC ST ಹಂಚ್ಬೇಕು ಬೇಡವಾ ನೀವು?
ಹೆಸರು SC ST ಮೇಲೆ ನಾಮಕರಣ ಹಿಂಭಾಗ ದೇವರು.
ಈಗ SC ST ತಗೊಂಡು ಕೊಡ್ಸೋದು ಇವ್ರು. ನಾನು ಅದಕ್ಕೆ ಆ ಕೋಟನ್ನೇ ಬೇರೆ, ಅದು ಸಪರೇಟ್ ಆಗಿ SC ST ಕೊಡ್ಲೇಬೇಕದು.
ಇವ್ರು ಭಾಗ ಮಾಡ್ಕೊಬಿಡೋದು.
ಗೌರ್ಮೆಂಟ್ ಕೆಲಸಕ್ಕೆ ನೀರ್ ಸಮೇತ ಬಂದ್ ಮಾಡ್ಬೇಕಂತ ಕೆಲಸ ಮರಳು ಫ್ರೀ, ನೀರು ಮರಳು ಎಲ್ಲ ವರ್ಕೌಟ್ ಏನಂತ ಕೊಡೋದು ಅದಂತೆ ಮಾಡ್ಬೇಕಾ ಬೇಡವಾ? ಇವರೇ ಸಪೋರ್ಟ್ಗಳು ನಿರೂಪಣೆ ಬಿಡ್ತಾರ.
SC ST ಮಾತ್ರ ಅದು ಭಾಗ ತೆಗೆದು
ಅದು ಕೇಳಿದ್ರೆ
ಅದನ್ನ ಬಿಟ್ಬಿಟ್ರು. ನಾನು ಆ ಕೆಲ್ಸಕ್ಕೆ ಹಾಕಿದ್ದೀನಿ, ಈ ಕೆಲ್ಸಕ್ಕೆ ಹಾಕಿದ್ದೀನಿ ಅಂದ್ರೆ ಅದನ್ನ ಅದನ್ನ ಕೇಳಂಗೆ ಇಲ್ಲ.
ಎಲ್ಲ ಅಷ್ಟೇ ಅಣ್ಣ, ಪ್ರತಿಯೊಂದು ಅಷ್ಟೇ.
SC ST ದುಡ್ಡು ಹಂಚ್ಬಿಟ್ಟು ಆಮೇಲೆ ನೀವೇನಾರ ಮಾಡ್ಕೊಳ್ರಿ. ನೀನ್ ವರ್ಗವಂದನ ಮಾಡ್ಕೊ, ಏನಾರ ಮಾಡ್ಕೊ, ಕೆಲಸನೇ ಮಾಡ್ಬೇಡ. ಅಲ್ಲ ಸರ್, ನೀವು ಕೆಲಸನೇ ಮಾಡಿಸ್ಬೇಡ, ಊರಿನ ಕೆಲಸ. ಫಸ್ಟ್ SC ST ಕೊಡ್ಬೇಕು ನೀವು.
ನಮ್ಗೆ ಯಾರು ಕೊಡಿಸಿದ್ರು?
ಆ?
ನಾವು ತಂದೆ ಕೊಡಿಸಿಲ್ಲ.
ಬರ್ರೇ ಸುಳ್ಳು ಹೇಳೋದು.
ಖಾತೆ ಅವ್ರ ಹೆಸರಿಗೆ ಐತೆ.
ಆ?
ಕೃಷ್ಣಪ್ಪನ ಹೆಸರಾಗಿದ್ದನ್ನ ಅವು ಬರ್ಸ್ಕೊಂಡ್ಬಿಟ್ಟು
ನಾಲ್ಕು ಜನ ಸರ್ ನಾವು ಅಣ್ಣ ತಮ್ಮಗಳು.
ಖಾತೆ ಪ್ರಸನ್ನ ಕುಮಾರ್ ಹೆಸರಿಗೆ ಐತೆ. ಖಾತೆ
ಇಲ್ಲ ಸರ್, ಇನ್ನೊಂದು ಸಿಕ್ಕಾಪಟ್ಟೆ ವ್ಯವಹಾರ ನಮ್ಮ ಕಿರಪುರ ಪಂಚಾಯತ್.
ಎಲ್ಲ ಎಷ್ಟು ಹೇಳ್ತಾರೆ?
ಆ ಮಟ್ಟ
ಪಾರ್ಟಿ 10,000 ಕೊಟ್ಟೇನೆ. 10 ವರ್ಷ ಆಗೈತೆ ಇಲ್ಲಿ. ಅವನಿಗೆ ಈಸತ್ ಮಾಡ್ಕೊಟ್ಟಿನಿ.
ಏ ಸರ್, ಸುಂಕಗಳು ಎಷ್ಟು ವಸೂಲಿ ಮಾಡ್ತಾರೆ ಗೊತ್ತಾ ಎಲ್ಲ ಪ್ರತಿಯೊಂದನ್ನು.
ಪಂಚಾಯತ್ ಅಚ್ಚುಕಟ್ಟಾಗಿ ಕೊಡ್ತಾರೆ. ಇವತ್ತು ಒಂದು ರೂಪಾಯಿ ಇಲ್ಲ ಯಾವುದೇ ಅಕೌಂಟ್ ಜೀರೋ ಅಕೌಂಟ್ ಮಾಡ್ಕೊಂಡು ಸರ್. ಆ ಮಟ್ಟಕ್ಕೆ ಅವ್ರೆ. SC ST ಯಾವ್ದಾರಲ್ಲಿ ಒಂದು ಅನುದಾನ ಅಲ್ಲಿ ಕೊಟ್ಟಾರ ಕೇಳ್ರಿ. ಇದ್ರಿಗೆ ಅದಕ್ಕಾಗಲ್ಲ, ಅದಕ್ಕೆ ಇದ್ದಾಗಲ್ಲ. ಹಿಂಗೇ ಮಾಡ್ಕೊಂಬಂದ್ರೆ ಈಗ.
SC ST ಇಲ್ವಾ?
ಏ ಬರ್ರಿ.
ಎಷ್ಟು ವರ್ಷ?
ಇವತ್ತು ರೂಪಾಯಿ ಪಂಚಾಯತ್ 1 ರೂಪಾಯಿ ತಗೊಂಡು ಮೆಟ್ಟ ಕೊಡಿ ನೋಡೋಣ.
ಎಷ್ಟು ವರ್ಷಗಳಾಗವೆ?
ಅದೇ 1 ರೂಪಾಯಿ.
ಮಾಡಿರ್ತೀವಿ, ದುಡ್ಡು ಯಾರಿಗೆ ಕೊಡ್ತಾರೆ? ಕೆಲಸ ಮಾಡಿರ್ತೀವಿ.
ಮುಖಿ ಮಾಡ್ರಿ.
ನನ್ನ ಮನೆ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಹತ್ರ ಇದೆ.
ನಾವ್ ಹೇಳೇ ಇಲ್ಲ ಅಂದ್ರೆ
ಬನ್ನಿ ಸ್ವಾಮಿ ಇಲ್ಲಿ ಮುಂದೆ.
ನನ್ನ ಮನೆ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಹತ್ರನೇ
ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು.
7 ವರ್ಷ ಆಗೈತಂತೆ ಯಜಮಾನ ಕೊಟ್ಟು ಡಾಕ್ಯುಮೆಂಟ್ ಅರ್ಜಿ ಕೊಟ್ಟು 7,000 ದುಡ್ಡು ಬೇರೆ ಕೊಟ್ಟವ್ರಂತೆ ನಿಮ್ಗೆ.
ನಮ್ಗೆ ಕೊಟ್ಟಿಲ್ಲ, ಮೇಡಮ್ ಕೈ ಕೊಟ್ಟವ್ರೆ, ಅದು ಇಸ್ಕ.
ನಾನು ನಿನ್ನ ಹತ್ರನೇ ಕೊಟ್ಟಿರೋದು ನಾನು.
ನಾನು
ಏ, ಏನ್ ಮಾತಾಡ್ತೀರ ನೀನು? ದುಡ್ಡು ನಾನು ಕೊಟ್ಟಿದ್ದೀನಿ ನಿನಗೆ. ಮಾಡ್ಕೊಡ್ತೀಯ ಇಲ್ವಾ ಅಷ್ಟೇ ಹೇಳು.
ಎಷ್ಟು ಕೊಟ್ಟಿದ್ಯಾ?
7,000 ಕೊಟ್ಟಿದ್ದೀನಿ.
7,000.
ಹೌದು. 10 ವರ್ಷ ಆಯ್ತು ಕೊಟ್ಟು.
ನಾನು
ಏ, ನನ್ನ ಕೇಸ್ ಹಾಕ್ತೀನಿ, ನಾನು ಜೈಲ್ ಹಾಕ್ತೀನಿ, ಹಾಕು, ಬರೋದಿಲ್ಲ. ಹಾ.
ನಿಜ ಹೇಳೋಣ ನೀನು.
ನಾನ್ ಹೇಳ್ತಾ ಇದ್ದೀನಲ್ವಾ?
ಮೇಡಮ್.
ಎಲ್ಲ ಬೇಕಾದ್ರೆ ನನಗೆ ಈ ಬೇಕು ಇವಾಗ, ಅಷ್ಟೇ.
ಕೊಟ್ಟಿಲ್ಲ ಇವನು.
ಏ,
ಏ, ತಗೊಂಡು ಎಲ್ಲ ಇಟ್ಕೊ, ಪ್ರಮಾಣ ಮಾಡಿಸ್ರಿ ನಾನು ಕೈ ಮಾಡಿ. ತಗೊಂಡು ಎಲ್ಲ ಇಟ್ಕೊ.
ನಾವಲ್ಲಿ ಕೊಡ್ಸ್ಬಿಡ್ರಿ ನೋಡೋಣ. ಬೇರೆ ನಿಂತ್ಕೊಂಡು ಮಾತಾಡ್ರೆ ಕೇಳ್ರಿ, ನಿಂತ್ಕೊಂಡು ಮಾತಾಡಕ್ಕೆ ಕೇಳ್ರಿ. ಈಗ ನಿಂತ್ಕೊಂಡು ಮಾತಾಡ್ಲಿ, ಹೋಗಿ ಹತ್ರಕ್ಕೆಲ್ಲ ಹೋಗಿ ಮಾತಾಡೋದು, ನಿಂತ್ಕೊಂಡು ಮಾತಾಡ್ಲಿ. ಇಲ್ಲಿ ಡೈರೆಕ್ಟ್ ಮಾತಾಡ್ಲಿ.
ಅಲ್ಲ, ಇವ್ರು ಬಂದ್ಮೇಲೆ ಹೇಳಿಲ್ವಾ ನೀವು?
ಏ, ಹೊಸಬ್ರು. ಕರೀರಿ, ಡೈರೆಕ್ಟ್.